ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಉಲ್ಲಾಸ್ ಟೈಗರ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ ಬಂಡೂರ್ ಬ್ರೀಡ್ ಕ್ವಾಲಿಟಿ ಸಿಗುತ್ತೆ. ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು 40 ಫಿಮೇಲ್ ತಗೊಂಡಿದ್ದೀನಿ. ಇದೊಂದು ರೇರ್ ಪೀಸು, ನಮಗೆ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ನಮ್ಮ ಟೈಗರ್ನ ತಗೊಂಡಿದ್ದು ಬ್ರೀಡಿಂಗ್ ಪರ್ಪಸ್ಗೆ. ಇದು ಅವ್ರು ಕೇಳ್ತಿದ್ರು 1,60,000. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವ್ರಿಗೆ 1,48,000ಕ್ಕೆ ಡನ್ ಮಾಡಿದೆ. ಇದಕ್ಕೂ thanks tiger. Thanks ಅಂತ.
ಕುಮಾರಪ್ಪ, ಇನ್ನೊಂಚೂರು ಹಂಗೆ ರೈಟು.
ನಾವು ನಮ್ಮ ತಂದೆ ನಮ್ಮ ಮುತ್ತಾತ ಕಾಲದಿಂದ ಮಾಡ್ತಿದ್ವಿ ಸರ್. ನಾವು ಇದನ್ನ ಈ ಟಗರನ್ನ Banduru Kuri ಅಂತ ಹೇಳ್ತೀವಿ. ಇದನ್ನ ಬಿತ್ತನೆಗೆ ಅಂತ ಬಿತ್ತನೆ ಪರ್ಪಸ್ಗೋಸ್ಕರ ನಾವು ಶಿವಮೊಗ್ಗ ಫಾರ್ಮ್ ಹೌಸ್ ಕೊಟ್ಟಿದ್ದೀವಿ. 1,48,000 ಕೊಟ್ಟಿದ್ದೀವಿ ಅಣ್ಣ ಇದನ್ನ. 8 ತಿಂಗಳು ಮರಿ ಇದು. ಬ್ರೀಡಿಂಗ್ ಪರ್ಪಸ್ಗೋಸ್ಕರ ಕೊಟ್ಟಿದ್ದೀವಿ ಇದು. ಐತೆ. ನಮ್ಮ ತಂದೆ ನಮ್ಮ ಮುತ್ತಾತ ಕಾಲದಿಂದನೂ ಇದನ್ನ ವ್ಯಾಪಾರ ಮಾಡ್ಕೊಂಡು ಬರ್ತಿದ್ರು. ನಾನು ಇದನ್ನ BCA ಓದ್ತಿದ್ದೀನಿ ಮೈಸೂರಲ್ಲಿ. ಓದ್ತಿದ್ದು ಇದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಾವು ಇದನ್ನ ಓದ್ಕೊಂಡು ಇದನ್ನ ಈ ತಳಿ ಉಳಿಸ್ಬೇಕು ಅಂತ ಅನ್ಕೊಂಡು ಇದು ಮಾಡ್ತಿದ್ವಿ. ಯಾಕಂದ್ರೆ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗೋ ಬದಲು ಇದ್ರಲ್ಲೇ ನಮ್ಗೆ ಆದಾಯ ಇದೆ. ನಮ್ದು ಇದ್ರಲ್ಲಿ ಜಾಸ್ತಿ ಏನು ಬೆಳಗ್ಗೆಯಿಂದ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ. ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಇದರಿಂದ ಒಳ್ಳೆ ಆದಾಯನೂ ಐತೆ. ಹಂಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಿದೀವಿ. ನಾವು ಎಜುಕೇಶನ್ ಮಾಡ್ತಿದೀವಿ. ಇದನ್ನ ಬಂಡೂರು ತಳಿ ನಾವು ಉಳಿಸ್ಬೇಕು ಅಂತನೂ ಅದೊಂದು ಪರ್ಪಸ್ ಮಾಡ್ಕೊಂಡು ಹೋಯ್ತಿದೀವಿ. ಒಳ್ಳೆ ನೆಮ್ಮದಿನೂ ಇದೆ ಬದಲು ಇದರಲ್ಲೇ ನಮ್ಗೆ ಆದಾಯ ಇದೆ. ನಮ್ದು ಇದ್ರಲ್ಲಿ ಜಾಸ್ತಿ ಏನು ಬೆಳಗ್ಗೆಯಿಂದ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ. ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಇದರಿಂದ ಒಳ್ಳೆ ಆದಾಯನೂ ಐತೆ. ಹಂಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಿದೀವಿ. ನಾವು ಎಜುಕೇಶನ್ ಮಾಡ್ತಿದೀವಿ. ಇದನ್ನ ಬಂಡೂರು ತಳಿ ನಾವು ಉಳಿಸ್ಬೇಕು ಅಂತನೂ ಅದೊಂದು ಪರ್ಪಸ್ ಮಾಡ್ಕೊಂಡು ಹೋಯ್ತಿದೀವಿ. ಒಳ್ಳೆ ನೆಮ್ಮದಿನೂ ಇದೆ, ಇದರಿಂದ ಆದಾಯನೂ ಇದೆ. ಹಂಗಾಗಿ ಇದನ್ನ ಶೇಖರಣೆ ಮಾಡ್ಕೊಂಡು ಹೋಗ್ತೀವಿ. ಶಿವಮೊಗ್ಗಕ್ಕೆ 40 ಕುರಿ ಕೊಟ್ಟಿದ್ದೀವಿ. ಇದೊಂದು ಟಗರು ಕೊಟ್ಟಿದ್ದೀವಿ ಅಣ್ಣ. ಟೋಟಲ್ ಬಿತ್ತನೆಗೆ ಅಂತ ಇದು ಕೊಡ್ತಿದೀವಿ ನಾವು. 1,48,000 ಕೊಟ್ಟಿದ್ದೀವಿ.
ಎಷ್ಟು?
ಎಲ್ರಿಗೂ ನಮಸ್ಕಾರ. ಇವ್ರು ನಮ್ಮ ಉಲ್ಲಾಸ್ ಟೈಗರ್ ಕಿರ್ಗಾವಲಿಂದ. ಅವ್ರ ಟಾಪ್ ಬಂಡೂರ್ ಬ್ರೀಡು. ನಮ್ಗೆ ಆಲ್ರೆಡಿ ತೋಟಕ್ಕೆ ಒಂದು ನಾಲ್ಕು ಮರಿ ತಗೊಂಡಿದ್ದೀನಿ. ಇದು ಒಂದು ರೇರ್ ಪೀಸು. ಇದು ನಾನು ಬೇಡ್ಕೊಂಡು ತಗೊಂಡಿದ್ದೀನಿ. 1,60,000 ಹೇಳ್ತಿದ್ರು. ನಾನು ಹೆಂಗೋ ಕನ್ವಿನ್ಸ್ ಮಾಡಿ, ನಮ್ಮ ಒಳ್ಳೆ ಸ್ನೇಹಿತರಿದ್ರು, 1,48,000ಗೆ ಕೊಟ್ಟಿದ್ದಾರೆ. Thank you tiger.
Thanks.